ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಎಲ್ಲ ನನ್ನ ಪ್ರೀತಿಯ ಶ್ರೀ ಗುರು ರಾಘವೇಂದ್ರ ಸ್ವಾಮೀಜಿಗಳ ಭಕ್ತಾದಿಗಳ ಕುಟುಂಬಕ್ಕೆ ನಿಮ್ಮ ಪ್ರೀತಿಯ ಮಹಿ ಮೋಟಿವೇಶನ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾನು ಇಂದಿರಾ ಏಕಾದಶಿಯ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ಒಂದು ಇಂದಿರಾ ಏಕಾದಶಿ ಇದೆಯಲ್ಲ ಸ್ನೇಹಿತರೆ, ತುಂಬಾನೇ ವಿಶೇಷವಾದಂಥದ್ದು ಮತ್ತು ಪ್ರತಿಯೊಬ್ಬರ ಬದುಕಿನ ದಿಕ್ಕನ್ನೇ ಬದಲಾಯಿಸುವಂತಹ ಏಕಾದಶಿ ಈ ಇಂದಿರಾ ಏಕಾದಶಿ. ನನ್ನ ಸ್ವಂತ ಅನುಭವದಿಂದ ಹೇಳ್ತಾ ಇದ್ದೀನಿ, ಪ್ರತಿಯೊಬ್ಬರ ಬದುಕಿನ ದಿಕ್ಕನ್ನೇ ಬದಲಾಯಿಸಿ ಜಯವನ್ನ ಕೊಡುವಂತಹ ಏಕಾದಶಿ ಇದು. ಯಾಕೆ ಆ ರೀತಿ ಹೇಳ್ತಾ ಇದ್ದೀನಿ ಅನ್ನೋದ್ರ ಬಗ್ಗೆ ಕೂಡ ಸಂಪೂರ್ಣವಾಗಿ ನೀವು ವ್ರತಕಥೆನ ಕೇಳಿ ಅರ್ಥ ಆಗುತ್ತೆ. ನನ್ನ ಜೀವನದ ಅನುಭವ ಕೂಡ ಇದು. ಹಾಗಾದ್ರೆ ಇಂದಿರಾ ಏಕಾದಶಿ ಇರುವಂತದ್ದು ನಮ್ಗೆ ಹದಿನೇಳನೇ ತಾರೀಕು, ಇದೇ ತಿಂಗಳು ಹದಿನೇಳನೇ ತಾರೀಕು, ಹದಿನೇಳು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಇಂದಿರಾ ಏಕಾದಶಿ ಇದೆ. ಅದೇ ರೀತಿ ಹದಿನೆಂಟು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ದ್ವಾದಶಿ ಇರುತ್ತೆ. ಅದೇ ರೀತಿ ಹದಿನೆಂಟು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಗುರುಪುಷ್ಯ ಯೋಗ ಕೂಡ ಇದೆ. ಗುರುಪುಷ್ಯ ಯೋಗದ್ದು ಒಂದು ವಿಶೇಷವಾದಂತ ವಿಡಿಯೋ ಕೂಡ ನಾನು ಅಪ್ಲೋಡ್ ಮಾಡ್ತೀನಿ. ಈ ವಿಡಿಯೋದಲ್ಲಿ ನಾನು ಇಂದಿರಾ ಏಕಾದಶಿಯ ಒಂದು ವ್ರತಕಥೆ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಆ ವಿಡಿಯೋ ಕೂಡ ಎಲ್ಲರೂ ನೋಡಿ. ಗುರುಪುಷ್ಯ ಯೋಗದ ಒಂದು ವಿಡಿಯೋ ಕೂಡ ಅಪ್ಲೋಡ್ ಮಾಡ್ತೀನಿ, ಅದರಲ್ಲಿ ವಿಶೇಷವಾದಂತ ಮಾಹಿತಿಗಳನ್ನು ಕೂಡ ತಿಳಿಸ್ಕೊಡ್ತೀನಿ, ಅದನ್ನು ಕೂಡ ನೋಡಿ. ಇವತ್ತು ಇದರಲ್ಲಿ ನಾನು ಇಂದಿರಾ ಏಕಾದಶಿಯ ವ್ರತಕಥೆ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ, ಸರಿನಾ? ನೋಡಿ ಸ್ನೇಹಿತರೆ, ಇಂದಿರಾ ಏಕಾದಶಿ ಅನ್ನೋದು ನಮ್ಮ ಹಿಂದೂ ಧರ್ಮದಲ್ಲಿ ತುಂಬಾನೇ ಮಹತ್ವವನ್ನ ಪಡ್ಕೊಂಡಿದೆ. ಇದು ಪಿತೃಪಕ್ಷದ ಸಮಯದಲ್ಲಿ ಬರುತ್ತದೆ. ಈ ದಿನ ಉಪವಾಸವಿದ್ದು ಭಗವಾನ್ ಮಹಾವಿಷ್ಣುವನ್ನು ಪೂಜಿಸುವುದರಿಂದ ಮರಣ ಹೊಂದಿದ ನಮ್ಮ ಪೂರ್ವಜರ ಆತ್ಮಗಳಿಗೆ ಮೋಕ್ಷ ವಿಮೋಚನೆ ಸಿಗುತ್ತದೆ ಮತ್ತು ಅವರಿಗೆ ಶಾಂತಿ ಲಭಿಸುತ್ತದೆ. ಅಲ್ಲಿ ಸಂತೋಷ, ಸಮೃದ್ಧಿ, ನೆಮ್ಮದಿ ಕೂಡ ಸಿಗುತ್ತದೆ. ಪಾಪಕರ್ಮಗಳಿಂದ ಈ ಉಪವಾಸ ಆಚರಣೆಯನ್ನ ಮಾಡೋರು ಪಾಪಕರ್ಮಗಳಿಂದ ಕೂಡ ಮುಕ್ತಿ ಹೊಂದುತ್ತಾರೆ ಅಂತ ನಂಬಲಾಗಿದೆ. ಈ ದಿನ ಆಚರಿಸಿದ ಉಪವಾಸ ಪುಣ್ಯವನ್ನು ನಾವು ಪೂರ್ವಜರಿಗೆ ಅರ್ಪಿಸಿದರೆ ಅವರಿಗೆ ಸ್ವರ್ಗ ಪ್ರಾಪ್ತಿ ಆಗುತ್ತೆ ಅನ್ನುವಂತ ನಂಬಿಕೆ ಇದೆ. ನೋಡಿ, ನಮ್ಗೆ ದೊಡ್ಡವರು ಅನ್ನೋದು ತುಂಬಾ ಮುಖ್ಯ. ನಾವು ಅವ್ರನ್ನ ಎಷ್ಟೊಂದು ನೆನಪಿಟ್ಕೋತೀವೋ ನಮ್ಮ ಬಾಳು ಬಂಗಾರ ಅಂತ ಹೇಳಿದ್ರೆ ತಪ್ಪಾಗಲ್ಲ ಅಂತ ಅನ್ಸುತ್ತೆ. ತುಂಬಾ ಜನಗಳು ಏನ್ ಮಾಡ್ತೀವಿ, ನಮ್ಮಿಂದ ಅಗಲಿರ್ತಾರೆ, ಅವ್ರನ್ನ ಮರ್ತ್ ಬಿಡ್ತೀವಿ. ಅಲ್ಲಿ ಏನಾಗತ್ತಂತ ಅಂದ್ರೆ, ದೊಡ್ಡವ್ರನ್ನ ಮರೆತ್ರೆ ಮನೆಗೆ ಅವರೇ ಹಿರಿಯರು. ಇಲ್ಲಿ ದೇವರ ಆಶೀರ್ವಾದ, ಗುರುವಿನ ಆಶೀರ್ವಾದ ನಮ್ಗೆ ಎಷ್ಟು ಮುಖ್ಯನೋ ಸ್ನೇಹಿತರೆ, ಅದೇ ರೀತಿ ನಮ್ಗೆ ಪೂರ್ವಜರ ಆಶೀರ್ವಾದ ಕೂಡ ತುಂಬಾ ಮುಖ್ಯ. ಅವರ ಒಂದು ಮನಸ್ಸು ಅವರು ನೆಮ್ಮದಿಯಾಗಿಲ್ಲ ಅಂತ ಅಂದ್ರೆ ಖಂಡಿತವಾಗ್ಲೂ ಕೂಡ ನಾವು ಚೆನ್ನಾಗಿರೋಕೆ ಖಂಡಿತ ಸಾಧ್ಯ ಇಲ್ಲ, ಖಂಡಿತ ಸಾಧ್ಯ ಇಲ್ಲ. ಒಂದು ದಿನ ಏನಾಗುತ್ತೆ, ಸತ್ಯಯುಗದಲ್ಲಿ ಮಹಿಷ್ಮತಿ ರಾಜ್ಯವನ್ನು ಆಳುತ್ತಿದ್ದಂತಹ ರಾಜ ಇಂದ್ರಸೇನನಿಗೆ ಮರಣ ಹೊಂದಿದಂತ ತನ್ನ ತಂದೆ ಕನಸಿನಲ್ಲಿ ನರಕವನ್ನು ಅನುಭವಿಸುವಂತದ್ದು. ಅಂದ್ರೆ ಯಮಲೋಕದಲ್ಲಿ ತನ್ನ ತಂದೆ, ಅಂದ್ರೆ ಮರಣ ಹೊಂದಿದಂತ ತನ್ನ ತಂದೆ ನರಕವನ್ನು ಅನುಭವಿಸ ಅನುಭವಿಸ್ತಾ ಇರುವಂತದ್ದು ಕನಸಲ್ಲಿ ಕಾಣುತ್ತೆ. ಕನಸಲ್ಲಿ ತನ್ನ ತಂದೆ ತುಂಬಾನೇ ನರಕವನ್ನ ಅನುಭವಿಸ್ತಾ ಇರ್ತಾರೆ. ನೋವನ್ನ ಅನುಭವಿಸೋದು ರಾಜ ಇಂದ್ರಸೇನನಿಗೆ ಕನಸಲ್ಲಿ ಬರುತ್ತೆ. ಕನಸಲ್ಲಿ ಬಂದಾಗ ರಾಜ ಇಂದ್ರಸೇನನಿಗೆ ತುಂಬಾ ನೋವು ಉಂಟಾಗ್ಬಿಡುತ್ತೆ. ಯಾಕೆ ಈ ತರ ಬಂತು, ಮರಣ ಹೊಂದಿದಂತ ನನ್ನ ತಂದೆ ಕನಸಲ್ಲಿ ಬಂದು ಈ ತರ ಎಲ್ಲ ಕಾಣಿಸ್ತಾ ಇದೆಯಲ್ಲ, ಅವರು ನರಕ ಅನುಭವಿಸ್ತಾ ಇದ್ದಾರೆ, ಯಮಲೋಕದಲ್ಲಿದ್ದಾರೆ, ಅವರಿಗೆ ಮುಕ್ತಿ ಕೊಡಕ್ ಆಗೋದಿಲ್ವಾ ಅಂತ ತುಂಬಾ ನೋವಿಗೊಳಗಾಗ್ತಾರೆ.
ಜೊತೆಗೆ ರಾಜ ಇಂದ್ರಸೇನ ಇದನ್ನಲ್ಲ ಭಗವಾನ್ ಮಹಾವಿಷ್ಣುನ ಪರಮ ಭಕ್ತರಾಗಿರ್ತಾರೆ, ಪರಮ ಭಕ್ತರಾಗಿರ್ತಾರೆ. ಇದಕ್ಕೆ ಹೆಂಗೆ ನಾನು ಪರಿಹಾರ ಹೊಂದೋದು ಅಂದ್ಬಿಟ್ಟು ಅವ್ರೇನ್ ಮಾಡ್ತಾರೆ ಅಂದ್ರೆ ನಾರದ ಮುನಿಗಳ ಸಹಾಯವನ್ನು ಪಡಿತಾರೆ. ನಾರದ ಮುನಿಗಳ ಹತ್ರ ಕೇಳ್ತಾರೆ. ಕೇಳಿ, ಆ ಗುರುಗಳೇ ಈ ತರ ಆಯ್ತು, ನನ್ನ ಕನಸಲ್ಲಿ ನನ್ನ ತಂದೆ ಬಂದಿದ್ರು, ಅವರು ಯಮಲೋಕದಲ್ಲಿ ನರಕವನ್ನ ಅನುಭವಿಸ್ತಾ ಇದ್ರು, ತುಂಬಾ ನೋವುಗಳನ್ನ ಅನುಭವಿಸ್ತಾ ಇದ್ರು, ತುಂಬಾ ಕಷ್ಟವನ್ನ ಪಡ್ತಾ ಇದ್ರು. ಅವರಿಗೆ ಆ ಇಲ್ಲಿ ಭೂಮಿ ಮೇಲಿಂದ ಹೋದ್ಮೇಲೂ ಕೂಡ ಅವರಿಗೆ ನೆಮ್ಮದಿ ಅನ್ನೋದಿಲ್ವಾ? ಅವರಿಗೆ ಒಂದು ಅವರಿಗೆ ಸ್ವರ್ಗದ ಬಾಗಿಲು ತೆರಿಬೇಕು, ಅವರ ಒಂದು ಆತ್ಮ ಸ್ವರ್ಗಕ್ಕೆ ಸೇರ್ಬೇಕು, ವಿಷ್ಣುವಿನ ಪಾದಕ್ಕೆ ಸೇರ್ಬೇಕಂದ್ರೆ ನಾನು ಏನಾದ್ರೂ ಮಾಡ್ಬೋದಾ, ಏನಾದ್ರೂ ಒಂದು ಪರಿಹಾರ ಇದ್ರೆ ಹೇಳಿ ಅಂತ ನಾರದ ಮುನಿಗಳ ಹತ್ರ ರಾಜ ಕೇಳ್ತಾನೆ. ಇಂದ್ರಸೇನ ರಾಜ ನಾರದ ಮುನಿ ಹತ್ರ ಕೇಳ್ತಾರಂತೆ. ಕೇಳಿದಾಗ ನಾರದ ಮುನಿರು ನಗ್ನಗ್ತಾ ಹೇಳ್ತಾರಂತೆ, ಖಂಡಿತ ಇದೆ, ಆದ್ರೆ ಈ ದಿನ ನೀನು ನಾನು ಹೇಳಿದಂತದ್ ಮಾಡ್ಬೇಕಲ್ಲ, ಮಾಡ್ತೀಯೋ ಇಲ್ವೋ ಯಾರಿಗ್ ಗೊತ್ತು ರಾಜ ಅಂತ ಕೇಳಿದಾಗ, ನನ್ನ ತಂದೆ ಅವರಿಗೆ ನನ್ನ ತಂದೆಯವರಿಗೆ ಒಳ್ಳೇದಾಗತ್ತೆ, ಅವರ ಆತ್ಮ ಸ್ವರ್ಗಕ್ಕೆ ಹೋಗುತ್ತೆ, ನಾನು ಪೂಜಿಸುವಂತಹ ಭಗವಾನ್ ವಿಷ್ಣು ದೇವರ ಪಾದಕ್ಕೆ ಸೇರುತ್ತೆ, ಸ್ವರ್ಗಕ್ಕೆ ಅವರ ಆತ್ಮ ಪ್ರವೇಶ ಮಾಡುತ್ತೆ ಅಂತ ಅಂದ್ರೆ ಖಂಡಿತವಾಗ್ಲೂ ಕೂಡ ಮಾಡ್ತೀನಿ ಗುರುಗಳೇ, ನೀವ್ ಹೇಳಿದಂತ ಕೆಲಸವನ್ನ ನಾನು ಮಾಡ್ತೀನಿ ಅಂತ ರಾಜ ಹೇಳ್ತಾರಂತೆ ಋಷಿ ಮುನಿಗೆ, ಅಂದ್ರೆ ನಾರದ ಋಷಿ ಮುನಿಗಳಿಗೆ ಹೇಳ್ತಾರಂತೆ. ಹೇಳಿದಾಗ ನಾರದ ನಾರದ ಮುನಿಗಳು ಹೇಳ್ತಾರಂತೆ ಅವರಿಗೆ, ರಾಜನಿಗೆ ಹೇಳ್ತಾರಂತೆ, ನೋಡಪ್ಪ ಪಿತೃಪಕ್ಷದಲ್ಲಿ ನಿನಗೆ ಇಂದಿರಾ ಏಕಾದಶಿ ಅಂತ ಬರುತ್ತೆ, ಇಂದಿರಾ ಏಕಾದಶಿ ಅಂತ ಬರುತ್ತೆ. ಆ ದಿನ ನೀನು ಆ ದಿನ ನೀನು ಉಪವಾಸ ಆಚರಣೆಯನ್ನ ಮಾಡ್ತೀನಿ ಅಂತ ಅಂದ್ರೆ ನಿಮ್ಮ ತಂದೆಯವರ ಹೆಸರ ಮೇಲೆ ಭಗವಾನ್ ವಿಷ್ಣುವಿನ ಪೂಜೆಯನ್ನ ಮಾಡ್ತೀನಿ, ನನ್ನ ತಂದೆಯವರಿಗೆ ಮುಕ್ತಿ ಕೊಡಿ, ಅವರ ಅವರಿಗೆ ನರಕದಿಂದ ಮುಕ್ತಿ ಕೊಟ್ಟು ಸ್ವರ್ಗಕ್ಕೆ ಕಳಿಸಿ, ಯಾಕಂದ್ರೆ ಅವ್ರು ನಮ್ಗೋಸ್ಕರ ತುಂಬಾನೇ ಕಷ್ಟವನ್ನ ಪಟ್ಟಿದ್ದಾರೆ, ಅವ್ರು ನನ್ಗೋಸ್ಕರ ನನ್ನ ತಂದೆನೇ ಎಲ್ಲ, ಅವ್ರು ಚೆನ್ನಾಗಿದ್ದಾರೆ ಅಂತ ಅನ್ಕೊಂಡೆ, ಕನಸಲ್ಲಿ ಬಂದು ಸೂಚನೆಯನ್ನ ಕೊಡ್ತಾ ಇದ್ದಾರೆ, ದಯವಿಟ್ಟು ಕೂಡ ಅವ್ರಿಗೆ ಮುಕ್ತಿ ಕೊಡಿ ಅಂತ ನೀವು ಇಂದಿರಾ ಏಕಾದಶಿ ದಿನ ಯಾರು ಮಹಾವಿಷ್ಣುವನ್ನ ಭಕ್ತಿಯಿಂದ ಪೂಜಿಸ್ತಾರೋ, ಯಾರು ಉಪವಾಸ ಆಚರಣೆನ ಮಾಡ್ತಾರೋ, ಅವತ್ತಿಂದನೇ ಯಾರು ಮಾಂಸವನ್ನ ಸೇವನೆ ಮಾಡ್ದೇನೆ, ಕೂದಲ್ನ ತೆಗೆಸ್ದೇನೆ, ಈರುಳ್ಳಿ ಬೆಳ್ಳುಳ್ಳಿ ಸವಾಸಕ್ಕೆ ಹೋಗ್ದೇನೆ, ಅವತ್ತಿನ ದಿನ ಅನ್ನವನ್ನ ಬಿಟ್ಟು ಫಲಾಹಾರವನ್ನ ಅಂದ್ರೆ ಏನಾದ್ರೂ ಹಣ್ಣು ಹಂಪಲನ್ನ ತಿನ್ಕೊಂಡು ಸ್ವಲ್ಪ ಹಾಲನ್ನ ಕುಡಿಬಹುದು. ಅವತ್ತಿನ ದಿನ ಉಪವಾಸ ಕಟ್ಟುನಿಟ್ಟಾಗಿ ಕೂಡ ಮಾಡೋರಿದ್ದಾರೆ, ಒಂದೊತ್ತು ಊಟವನ್ನು ಕೂಡ ಮಾಡೋರಿದ್ದಾರೆ. ಆದ್ರೆ ಇಂದಿರಾ ಏಕಾದಶಿ ದಿನ ಯಾರು ಶ್ರದ್ಧೆ ಭಕ್ತಿಯಿಂದ ವಿಷ್ಣು ದೇವರನ್ನ ಪೂಜಿಸುತ್ತಾ, ನಿಮ್ಮ ಶಕ್ತಿ ಇರುವ ಹಾಗೇನೆ ಪೂಜಿಸಬಹುದು, ಯಾರು ಅವತ್ತಿನ ದಿನ ವಿಷ್ಣು ದೇವರನ್ನ ಪೂಜಿಸುತ್ತಾ ನಮ್ಗೆ ಈ ತರ ನಮ್ಮ ಪೂರ್ವಜರಿಗೆ ಒಂದು ನೆಮ್ಮದಿನ ಕೊಡಿ, ಅವ್ರ ಆತ್ಮಕ್ಕೆ ಶಾಂತಿ ಸಿಗ್ಲಿ, ಸ್ವರ್ಗಕ್ಕೆ ಅವರ ಆತ್ಮ ಪ್ರವೇಶ ಮಾಡ್ಬೇಕು, ವಿಷ್ಣು ದೇವರ ಪಾದಕ್ಕೆ ಇರ್ಬೇಕು, ಭಗವಾನ್ ವಿಷ್ಣು ದೇವರ ಒಂದು ಲೋಕಕ್ಕೆ ಇರ್ಬೇಕು, ಲೋಕಕ್ಕೆ ಹೋಗ್ಬೇಕು ಅವ್ರ ಆತ್ಮ ಅಂತ ಯಾರು ಶ್ರದ್ಧೆ ಭಕ್ತಿಯಿಂದ ಇಂದಿರಾ ಏಕಾದಶಿ ವ್ರತವನ್ನ ಮಾಡ್ತಾರಲ್ಲ, ಖಂಡಿತವಾಗ್ಲೂ ಕೂಡ ಅವ್ರು ಅವರಿಗೆ ಮಾತ್ರ ಒಳ್ಳೇದಾಗದಲ್ದೇನೆ ಈ ಪೂರ್ವಜರು ಏನಾದ್ರೂ ನರಕದಲ್ಲಿ ಅವರು ನೋವನ್ನ ಅನುಭವಿಸ್ತಾ ಇದ್ರು ಕೂಡ ಯಮಲೋಕದಿಂದ ಅವರಿಗೆ ಸ್ವರ್ಗ ಲೋಕಕ್ಕೆ ಪ್ರವೇಶ ಮಾಡೋಕೆ ನೀವು ಮಾಡುವಂತ ಏಕಾದಶಿ ಉಪವಾಸ ಇದೆಯಲ್ಲ ಸ್ನೇಹಿತರೆ, ಅದು ತುಂಬಾನೇ ಅನುಕೂಲ ಆಗತ್ತೆ. ಅದೇ ರೀತಿ ರಾಜ ಕೂಡ ನಾರದ ಮುನಿಗಳು ಏನ್ ತಿಳಿಸ್ಕೊಡ್ತಾರೋ ಅದೇ ರೀತಿ ಪೂಜೆ ಸೇವೆನ ಮಾಡಿ ಉಪವಾಸ ಆಚರಣೆನ ಮಾಡಿ ಅವರ ತಂದೆಯ ಆತ್ಮ, ಅವರ ತಂದೆಗೆ ಅಂದ್ರೆ ಯಮಲೋಕದಿಂದ ಮುಕ್ತಿ ಕೊಟ್ಟು ಸ್ವರ್ಗ ಲೋಕಕ್ಕೆ ಅವರ ಆತ್ಮ ಪ್ರವೇಶ ಮಾಡುತ್ತೆ ಅನ್ನುವಂತ ಒಂದು ಸತ್ಯವಾದ ನಂಬಿಕೆ ಕೂಡ ಇದೆ ಸ್ನೇಹಿತರೆ.
ಸ್ನೇಹಿತರೆ, ಈ ಒಂದು ಏಕಾದಶಿ ಉಪವಾಸ ಆಚರಣೆಯನ್ನ ಮಾಡೋದ್ರಿಂದ ಯಾಕೆ ನಮ್ಮ ಬದುಕಿನ ದಿಕ್ಕೇ ಬದಲಾಗತ್ತೆ ಅಂತ ನಾನು ಹೇಳಿದೆ ಅಂತ ಅಂದ್ರೆ, ಗುರು ಹಿರಿಯರ ಆಶೀರ್ವಾದ ಇಲ್ದೇನೆ ಏನೂ ಸಹ ನಮ್ಮ ಜೀವನದಲ್ಲಿ ಖಂಡಿತವಾಗ್ಲೂ ಕೂಡ ಆಗೋದಿಲ್ಲ. ಕೆಲವರು ಇರುವಾಗ ತುಂಬಾ ಚೆನ್ನಾಗಿ ನೋಡ್ಕೊಂಡವ್ರು ಇರ್ತೀವಿ, ಇರುವಾಗ ಅವ್ರಿಗೆ ಏನಾದ್ರೂ ನೋವು ಕೊಟ್ಟವ್ರು ಇರ್ತೀವಿ. ಗೊತ್ತೋ ಗೊತ್ತಿಲ್ದೇನೋ ನಮ್ಮಿಂದ ಒಂದು ನೋವಾಗಿದೆ ಅಂತ ಅನ್ಕೊಳ್ಳೋಣ, ಆದರೆ ಅದನ್ನ ತಿದ್ದುಕೊಳ್ಳೋಕೆ ಒಂದು ಅವಕಾಶನೇ ಈ ಇಂದಿರಾ ಏಕಾದಶಿ. ಇಂದಿರಾ ಏಕಾದಶಿನ ಯಾರು ಶ್ರದ್ಧೆ ಭಕ್ತಿಯಿಂದ ನಂಬಿಕೆ ಇಟ್ಟು ನಮ್ಮ ಪೂರ್ವಜರ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ, ಅವರ ಒಂದು ಆತ್ಮ ಸ್ವರ್ಗಕ್ಕೆ ಪ್ರವೇಶ ಮಾಡ್ಲಿ, ವಿಷ್ಣು ದೇವರ ಒಂದು ಲೋಕಕ್ಕೆ ಪ್ರವೇಶ ಮಾಡ್ಲಿ ಅಂತ ಯಾರು ನಂಬಿಕೆನ ಇಟ್ಟು, ಎಷ್ಟೋ ಜನ ತಾಯಿನ ಕಳ್ಕೊಂಡಿದ್ದೀರಾ, ಎಷ್ಟೋ ಜನ ತಂದೆನ ಕಳ್ಕೊಂಡಿರ್ತೀರಾ, ಎಷ್ಟೋ ಜನ ಹಿರಿಯರ್ನ ಕಳ್ಕೊಂಡಿರ್ತೀರಾ, ನೋವುಗಳಿಂದ ಮುಕ್ತಿ ಹೊಂದಕ್ ಆಗ್ತಿರಲ್ಲ, ಎಷ್ಟೋ ಕೆಲ್ಸಗಳು ಕೂಡ ಆಗ್ತಾ ಇರಲ್ಲ ಮನೇಲಿ, ಅವರ ನೆನಪಿಲ್ಲ, ಅವ್ರಿಗೆ ನಾವು ಕೃತಜ್ಞತೆನ ಸಲ್ಲಿಸ್ಲಿಲ್ಲ, ಅವರ ಒಂದು ನೆನಪೇ ನಮ್ಗಿಲ್ಲ ಅಂತ ಅಂದ್ರೆ ಖಂಡಿತವಾಗ್ಲೂ ಕೂಡ ನಮ್ಮ ಬಾಳಲ್ಲಿ ಕಷ್ಟಗಳಂತೂ ಖಂಡಿತ ದೂರವಾಗಿರಲ್ಲ. ಏನೇ ಕೆಲ್ಸಕ್ಕೆ ಕೈ ಹಾಕಿದ್ರು ಕೂಡ ಹಿಂದೆ ಹೊಡಿತಾ ಇರುತ್ತೆ. ಏನೇ ಅನ್ಕೊಳ್ಳಿ, ಬಿಸ್ನೆಸ್ ಆಗಿರ್ಬೋದು, ಮಾಡುವಂತ ಕೆಲಸ ಆಗಿರ್ಬೋದು, ನೆಮ್ಮದಿ ಅನ್ನೋದು ಇರೋದೇ ಇರೋದಿಲ್ಲ. ಕುಟುಂಬದಲ್ಲಿ ನೆಮ್ಮದಿ ಅನ್ನೋದೇ ಇರೋದಿಲ್ಲ, ಏನೋ ಒಂದು ಕಾಡ್ತಾ ಇರುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಮನೆಯವ್ರು ದೊಡ್ಡೋರ್ಗೋಸ್ಕರ, ಮನೇಲಿ ದೊಡ್ಡೋರ್ಗೋಸ್ಕರ ಯಾರು ಅಗಲಿರ್ತಾರಲ್ಲ ಅವ್ರಿಗೋಸ್ಕರನಾದ್ರೂ ಕೂಡ ಮನೇಲಿ ಒಬ್ರಾದ್ರೂ ಕೂಡ ಈ ಇಂದಿರಾ ಏಕಾದಶಿನ ಶ್ರದ್ಧೆ ಭಕ್ತಿಯಿಂದ ಮಾಡಿ ಸ್ನೇಹಿತರೆ. ಇವತ್ತು ಈ ಏಕಾದಶಿ ವ್ರತವನ್ನ ಮಾಡ್ತಿರಲ್ಲ, ಉಪವಾಸ ಆಚರಣೆಯನ್ನ, ಈ ಡೇಟ್ ಇಂದ ನೆನ್ಪಿಟ್ಕೊಳ್ಳಿ, ಬರೋ ಒಂದ್ ವರ್ಷದೊಳಗೆ ನಿಮ್ಮ ಬದುಕು ತುಂಬಾ ಬದಲಾಗಿರುತ್ತೆ, ತುಂಬಾ ಬದಲಾಗಿರುತ್ತೆ. ಬೇಕಾದ್ರೆ ಒಂದ್ ವರ್ಷ ನೋಡ್ಕೊಂಡು ನನಗೆ ತಿಳಿಸಿ ನೀವು, ಸರಿನಾ? ಖಂಡಿತ ತಿಳಿಸಿ, ಕಮೆಂಟ್ ಮಾಡಿ ತಿಳಿಸಿ, ಅವಾಗ್ಲೇ ಮಾಡಿ ಬೇಕಿದ್ರೆ ಖಂಡಿತ ಬದಲಾಗುತ್ತೆ. ಇದು ನನ್ನ ಅನುಭವ ಮಾತ್ರ, ತುಂಬಾ ಗಟ್ಟಿಯಿಂದ ಹೇಳ್ತಾ ಇದ್ದೀನಿ, ತುಂಬಾ ಒಂದು ಧೈರ್ಯದಿಂದನೇ ಈ ಮಾತನ್ನ ಹೇಳ್ತಾ ಇದ್ದೀನಿ. ನಿಮ್ಮ ಬದುಕಲ್ಲಿ ಆಗ್ದಿರೋ ಕೆಲ್ಸಗಳೆಲ್ಲವೂ ಸಹ ಆಗುತ್ತೆ. ಹಿರಿಯರ ಆಶೀರ್ವಾದವನ್ನ ಪಡ್ಕೋತೀರಾ. ಹಿರಿಯರ ಆಶೀರ್ವಾದ ಮಾತ್ರ ಅಲ್ದೇನೆ ಮುಕ್ಕೋಟಿ ದೇವಾನು ದೇವತೆಗಳ ಆಶೀರ್ವಾದ ಕೂಡ ನಿಮ್ಗಾಗತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಯಾರೆಲ್ಲ ಮನೆಯಲ್ಲಿ ನಮ್ಮಿಂದ ಅಗಲಿರ್ತಾರಲ್ಲ ಅವ್ರಿಗೋಸ್ಕರ ಈ ಒಂದು ದಿನ ಉಪವಾಸ ಆಚರಣೆನ ಮಾಡಿ. ಇನ್ನು ಕೆಲವರಿಗೆ ಉಪವಾಸ ಆಚರಣೆನ ಮಾಡಕ್ ಆಗ್ತಿಲ್ಲ, ಬಿಸಿಲಲ್ಲೆಲ್ಲ ಕೆಲಸ ಮಾಡ್ತೀವಿ ನಾವು, ಹೆಂಗ್ ಮಾಡೋದು, ಆರೋಗ್ಯ ಸಮಸ್ಯೆ ಇದೆ ಅನ್ನೋರು ಖಂಡಿತ ಮಾಡ್ಬೇಡಿಮ್ಮ. ಯಾರಾದ್ರೂ ಅಕ್ಕ ತಂಗಿರು ಮಂತ್ಲಿ ಪ್ರಾಬ್ಲಮ್ ಅಂತಂದ್ರೆ ನೀವು ಕೂಡ ಬೇಡಮ್ಮ, ತುಂಬಾ ಸುಸ್ತಾಗಿರ್ತೀರ, ಅವಾಗ ಬೇಡ. ಇನ್ನು ಅಣ್ಣ ತಮ್ಮಂದಿರು ಬಿಸಿಲಲ್ಲಿ ಕೆಲಸ ಮಾಡೋರು ಇರ್ತೀರ, ನಿಮ್ಗೆ ಆಗಿಲ್ಲ ಅಂದ್ರೆ ದೊಡ್ಡವ್ರ ಹೆಸರ ಮೇಲೆ ಮಹಾವಿಷ್ಣು ದೇವರನ್ನ ಮನಸ್ಸಲ್ಲಿ ನೆನೆಸ್ಕೊಂಡು ಶ್ರದ್ಧೆ ಭಕ್ತಿಯಿಂದ ನೆನೆಸ್ಕೊಂಡು ಯಾರಿಗಾದ್ರೂ ಊಟ ಕೊಡಿಸಿ, ಯಾರಿಗಾದ್ರೂ ಊಟ ಕೊಡಿಸಿ, ಅಥವಾ ಯಾವ್ದನ್ನ ಪ್ರಾಣಿಗಳಿಗೆ ಹಣ್ಣನ್ನ ಕೊಡಿ, ಆ ಹಸು ಇದ್ರೆ ಹಸುಗೆ ಹಣ್ಣನ್ನ ತಿನ್ನಿಸಿ, ಅಥವಾ ಏನಾದ್ರೂ ನಿಮ್ಗೆ ಏನಾಗುತ್ತೋ ಆ ಸಹಾಯವನ್ನ ಮಾಡಿ. ಅವತ್ತಿನ ದಿನ ಒಬ್ರಿಗೆ ಯಾರಿಗಾದ್ರೂ ಊಟವನ್ನ ಕೊಡಿಸಿ, ಅದು ಏನಾಗ್ಲಿ ಇರುವೆಗೆ ಸ್ವಲ್ಪ ಸಕ್ಕರೆನ ಕೊಡಿ, ಅವತ್ತಿನ ಏನೋ ಒಂದು ಮಾಡಿ, ಒಬ್ರಿಗೆ ಯಾರಿಗೋ ಒಬ್ರಿಗೆ ಊಟವನ್ನ ಕೊಡಿಸಿ, ಮನಸ್ಸಲ್ಲೇ ವಿಷ್ಣು ದೇವರನ್ನ ಪೂಜಿಸಿ. ಇಲ್ಲ ನಮ್ಗೆ ವಿಷ್ಣು ದೇವರ ಫೋಟೋ ಇದೆ ಪೂಜಿಸ್ತೀವಿ ಅಂದ್ರೆ ಬೆಳಗ್ಗೆ ಬೇಗ ಎದ್ದು ಮನೆನ ಒರೆಸ್ಕೊಂಡು ನಿಮ್ಗೆ ಯಥಾಶಕ್ತಿ ಆ ರೀತಿ ಪೂಜೆನ ಮಾಡಿ, ಬಾಳೆಹಣ್ಣಾಗ್ಲಿ ಏನೋ ಒಂದು ನೈವೇದ್ಯಕ್ಕೆ ಇಡಿ ಸ್ವಾಮಿಗೆ. ಹಾಲನ್ನ ಇಡಬೇಡಿ ಮಾತ್ರ, ಮಿಕ್ಕಿದೆಲ್ಲ ಇಡ್ಬೋದು ನೀವು. ಹಾಲನ್ನ ಇನ್ನೂ ಸ್ವಲ್ಪ ದಿನ ಇಡಕ್ ಬರಲ್ಲ, ನಾನು ಹೇಳ್ತೀನಿ ನಿಮ್ಗೆ, ಸರಿನಾ? ಆದ್ರೆ ನೈವೇದ್ಯಕ್ಕೆ ಬಾಳೆಹಣ್ಣಾಗ್ಲಿ ಏನಾದ್ರೂ ಒಂದನ್ನ ಇಟ್ಟು ಪೂಜೆ ಸೇವೆನ ಮಾಡಿ, ಖಂಡಿತವಾಗ್ಲೂ ಕೂಡ ಒಳ್ಳೇದಾಗತ್ತೆ, ಸರಿನಾ? ಎಲ್ಲರಿಗೂ ಕೂಡ ಒಳ್ಳೇದಾಗ್ಲಿ. ನಮಸ್ಕಾರ.